ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಗೋಕುಲಾಷ್ಟಮಿಯ ದಿವಸ ಕೃಷ್ಣನಿಗೆ ವಿಶೇಷ ಮಂಗಳದ ಹಾಡು. ಗೋಪ ಗೋಪಿ ಸುತಗೆ ಗೋವಳರಾಯಗೆ ಗೋವರ್ಧನೋದ್ಧಾರ ಗೋವಿಂದಗೆ. ಗೋಪ ಗೋಪಿ ಸುತಗೆ ಗೋವಳರಾಯಗೆ ಗೋವರ್ಧನೋದ್ಧಾರ ಗೋವಿಂದಗೆ. ಗೋಕುಲದಲ್ಲಿ ಹುಟ್ಟಿ ಗೋವುಗಳನ್ನೇ ಕಾಯ್ದ, ಗೋಕುಲದಲ್ಲಿ ಹುಟ್ಟಿ ಗೋವುಗಳನ್ನೇ ಕಾಯ್ದ ಗೋಪಾಲಕೃಷ್ಣನ ಶ್ರೀಪಾದಕ್ಕೆ, ಗೋಪಾಲಕೃಷ್ಣನ ಶ್ರೀಪಾದಕ್ಕೆ. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ, ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಭಕ್ತ ಜನಪಾಲನಿಗೆ ಭವರೋಗ ವೈದ್ಯನಿಗೆ ಅಚ್ಯುತಾನಂತನಿಗೆ ಆದಿಪುರುಷನಿಗೆ. ಭಕ್ತ ಜನಪಾಲನಿಗೆ ಭವರೋಗ ವೈದ್ಯನಿಗೆ ಅಚ್ಯುತಾನಂತನಿಗೆ ಆದಿಪುರುಷನಿಗೆ. ಅಖಿಲ ಲೋಕೇಶನಿಗೆ ಅಜನ ಪಡೆದಾತನಿಗೆ, ಅಖಿಲ ಲೋಕೇಶನಿಗೆ ಅಜನ ಪಡೆದಾತನಿಗೆ ಕ್ಷೀರಸಾಗರ ಶಯನ ಲಕ್ಷ್ಮೀಶಗೆ, ಕ್ಷೀರಸಾಗರ ಶಯನ ಲಕ್ಷ್ಮೀಶಗೆ. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ, ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಪನ್ನಂಗ ಶಯನನಿಗೆ ಪಾವನ ಚರಿತಗೆ ಸನ್ನುತಾನಂತ ಸದ್ಗುಣರಾಶಿಗೆ. ಪನ್ನಂಗ ಶಯನನಿಗೆ ಪಾವನ ಚರಿತಗೆ ಸನ್ನುತಾನಂತ ಸದ್ಗುಣರಾಶಿಗೆ. ಎನ್ನೊಡೆಯ ಪುರಂದರ ವಿಠ್ಠಲರಾಯಗೆ, ಎನ್ನೊಡೆಯ ಪುರಂದರ ವಿಠ್ಠಲರಾಯಗೆ ತನ್ನ ನಂಬಿದವರ ಸಲಹುವಗೆ, ತನ್ನ ನಂಬಿದವರ ಸಲಹುವಗೆ. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ, ಜಯ ಮಂಗಳಂ ನಿತ್ಯ ಶುಭ ಮಂಗಳಂ, ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಹರೇ ಶ್ರೀನಿವಾಸ.